ಹುಷಾರ್ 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 ಹುಷಾರ, ಕಳ್ಳರ ಬಾಳ ಹೆಚ್ಚಾಗ್ಯಾರ ನಮ್ ಗುಡ್ದಾಗ. ಹುಷಾರ್ ಹುಷಾರ, ಕೊಳ್ಳಾಗಿನ ತಾಳಿ ಕೈಯಾಗಿನ ಉಂಗುರ ಹುಷಾರ ಅಂತ ಹೇಳ್ತೆ.
ಪ್ಯಾರ್ಗೆ ಬಿಟ್ಟತೆ ನಂಬಿಕೆ, ಪ್ಯಾರ್ಗೆ ಬಿಟ್ಟತೆ,
ಪ್ಯಾರ್ಗೆ ಹೋಗ್ಬಿಟ್ಟತೆ ನಮ್ದಕ್ಕೆ ಪ್ಯಾರ್ಗೆ.
ಪ್ಯಾರ್ಗೆ ದುಡ್ಡು ಕೊಟ್ಟತೆ ನಂಬಿಕೆ, ಫೋನ್ಗೆ ಮೆಡಿಕಲ್ ಆಗೈತೆ. ಏನ್ರಿ ಪೊಲೀಸರ ಹುಷಾರಿರೋದು?
ಅದು ಹುಷಾರ್ ಸುದ್ದಿಯ.
ಹ್ಮ್.
ಆ ಮಾನ್ಯ ಮಹೇಂದ್ರ ಆ ದೇವರಾಜಪ್ಪನ ಹೆಂಡತಿ ಮಗನ ಕೊಲೆ ಆಗೈತಿ, ಹುಷಾರ್ ಅಂತ ಹೇಳಿದೆ.
ಅಲ್ಲ ಏ ಪೊಲೀಸ,
Yes sir.
ಏ ನಾ ತಂದಿದ್ದು ಸಾರಲ್ಲ ಅದು, ನಾ ತಂದಿದ್ದು ಕೆಣಿ ಕೆಣಿ ಮೊಸರು.
ಬಪ್ಪರಿ ಬಾರೆ ನನ್ನ ಜವಾರಿ ಹೆಸರ, ಬಾರಿ ತಂದಿಯ ಕೆನೆ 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 ಮಸರ.
ಅದೆಲ್ಲ ಹೋಗ್ಲಿ ಬಿಡ. ಅಂದಂಗ ನೀ ಏನು ಹುಷಾರಿ ಅಂದಿಲ್ಲ ಮೊದಲು, ಅದು ನನಗೆ ಹೇಳ.
ಹುಷಾರ್ ಸುದ್ದಿಯ.
ಹಾ.
ಮಾನ್ಯ ಹಾಡು ಆಗ್ಲಿಲ್ಲ ಆ ದೇವರಾಜಪ್ಪನ ಹೆಂಡತಿ ಮಗನ ಕೊಲೆ ಆಗೈತಿ, ಹುಷಾರ್ ಅಂತ ಹೇಳ್ತೇನೆ, ಹುಷಾರ್ ಅಂತ ಹೇಳ್ತೇನೆ.
ಅಲ್ಲ ಏನ ದೇವರಾಜಪ್ಪ ಏನ್ ದಂಡರಾಜಪ್ಪ, ನನಗೊಂದು ತಿಳಿಲ್ಲ ಆಯ್ತು ನಿಂದ.
ದೇವರಾಜ್ ದೇವರಾಜ್
ಹೌದ್ ನೋಡ, ಹುಲಿ ಅಂತ ದಂಡರಾಜಪ್ಪ ಇದ್ರುನು ಹಂಗಾಯ್ತು ನೋಡ ಅವ್ರ ಮನ್ಯಾಗ.
ಏನ್ ಮಾಡ್ಬೇಕು ಯಪ್ಪ, ಭಯಂಕರ ರೋಷ ವೇಷ ತಾಳಿ ಬಿಡಾನ ನಮಗ ಸಣ್ಣ ಹಾಕೊಳಕ ಪುರ್ಸತ್ತಿಲ್ಲ ಇಲ್ಲ.
ಅಯ್ಯ ಏನ ನಿನ್ನ ಮುಂದಿನ ಗೇಟ ಹಾಕೊಂಡಿಲ್ಲ ಚಿ.
ಮುಂದೇನಾಕೈತು ಯಪ್ಪ, ಆ ಭಯಂಕರ ಆ ಸಾಹೇಬ ಬರೋಣ ಮುಂಜಾನೆ, ಅದೇ ಮುಂಜಾನೆ ಅಧಿಕಾರ ವಹಿಸ್ಕೊಡೋಣ, ಅದೇ ಸಾಯಂಕಾಲ ಅವ್ರ ಮನ್ಯಾಗ ಕೊಲೆ ಆಗೈತಿ. ಅಲ್ಲಿಂದ ನಮ್ ಕಣ್ಣಿಗೆ ನಿದ್ದಿನೇ ಇಲ್ಲ, ಹೊಟ್ಟಿಗೆ ಮುದ್ದಿನೇ ಇಲ್ಲ, ನಿದ್ಗೆಟ್ಟು ತಲೆಯಾಗ ಬುದ್ಧಿನೇ ಇಲ್ಲ.
ಹಂಗಾದ್ರ ಕೊಲೆ ಮಾಡ್ದಾರ ಯಾರು ಅಂತ ತಿಳಿದತ್ತೇನ?
ಇನ್ನೂ ತಿಳಿದಿಲ್ಲ, ಸಿಕ್ಕರ್ ಬಿಡುದಿಲ್ಲ. ಭಯಂಕರ ರೋಷ ವೇಷ ತಾಳಿ ಬಿಡೋಣ ನಮಗ ಇದನ್ನ ಹಾಕೊಳಕ.
ಅಲ್ಲ ನೀ ಹಿಂಗ್ಯಾಕಾಗಿಯೋ ಮುಂದಿನ ಗೇಟ ಹಾಕೊಂಡಿಲ್ಲ ನೀ?
ಅಯ್ಯಯ್ಯ, ಚೀ ಕಳ್ಳಿ ನೋಡಿದನ ತಿರುಗಿ ನಿಂತ್ರ ಹೊಳ್ಳಿ.
ಏ ನಾ ಅರ್ಜೆಂಟ್ ಕಾಣೋ ಅಳಿಗೆ ಮೊಸರು ಹೋಗ್ಬೇಕು, ಸರಿ ದಾರಿ ಬಿಡು ಹೋಗ್ತೀನಿ ನಾನು.
ಅದೇನೋ ಹೇಳ್ತಾರಲ್ಲ, ಅಮ್ಮಂದ ಅಮ್ಮಗ ಹತ್ತಿದ್ರ ಮೊಮ್ಮಗಳದ ಮೊಮ್ಮಗಳ ಹತ್ತತ್ತ. ಹಂಗಾತ ನಿನ್ನ ಕತಿ, ನೀನಾಗ ನನ್ನ ಸತಿ ಸತಿ ಸತಿ.
ಏ ನನ್ನ ಕೈ ಹಿಡಿ ಬೂಪ, ನಾನು ಬ್ಯಾರೆ. ನಿನ್ ಏನ್ ಹಿಡಿತಾರ ಸತಿ? ನಾ ಆಗ್ತೀನಿ ಚಂದ್ರಮುಖಿ ಸರಿ.
ಅವ ಯಾವ್ಲೇ ನನ್ನ ಕೈ ಬಿಟ್ಟು, ನಾವ್ ಯಾವ್ಲೇ ನನ್ನ ಕೈ ಬಿಟ್ಟು ಹಿಡಿಯವ ಗಂಡು.
ನಾನಲ್ಲಿ ಪುಂಡ ಪ್ರಚಂಡ.
ಅಲ್ಲ ನಿನ್ನ ಹರಕ್ ರಬ್ಬರ್ದ ತುಂಡ ಇಲ್ಯಾಕ್ ಬಂದಿಲಿ ಬೆಲ್ಲದ ತುಣಕ?
ನನ್ನ ಎಮ್ಮಿ ಕರ ಕಳ್ಕೊಂಡೈತ್ಲೇ ಮಗನ, ಅದನ್ನ ಹುಡುಕಾಡಕ್ ಬಂದಿನಿ. Side side side.
ಹೌದಲೇ ಗೋಧಿ ಕನಕ ಬೆಲ್ಲದ ತುಣಕ, ಇಲ್ಯಾಕ್ ಬಂದಿಲಿ ಗೊಂಜಾಳದ ಜುಣಕ?
ಯಪ್ಪ ಪೊಲೀಸ್ ಅಪ್ಪ, ಪೊಲೀಸ್ ಅಪ್ಪ, ಸಾಕ್ ಸಾಕ್ಪ.
ಚಲೋ ನೀನು ಬಾಯಿ ಗಪ್ಪ.
ಏನ್ ಬಾಯ್ಗಪ್ಪ
ಆ ಮಗ ಬಾಯಿ ಮುಚ್ಚ ಚಲ. ಆಮ್ಯಾಗ ತೋರ್ಸಿನಿ ಪೊಲೀಸ್ ಗುಂಡು ಹೊಡಕತ್ತ.
ಏನ ಅದಕ್ ಮುಸ್ತಾನ ರೀ ಪೊಲೀಸ್ ಮಾವಾರ?
ಅಯ್ಯಯ್ಯೋ, ನನ್ನ ಪೊಲೀಸ್ ಮಾವರ, ಪೊಲೀಸ್ ಮಾವರ ಅಂತ ಇನ್ನೇಮಿ ಕರ್ರಿ ನೋಡೋಣ.
ಹಂಗಾದ್ರ ತೆಗೆದು ಹೋಗಿರಿ ನಿಮ್ಮ ಕಾಕಿ ಕವರ್.
ಹಂಗಾದ್ರ ಒಗಿ.
ತಿಳಿದಂಗಾಗೈತಿ ಬೆಳಕ ಬರ್ರಿ ಮತ್ತೆ ಆಗ್ತಾಳ.
ಯಾರವ್ರ?
ಈ ಕಂದಗಲ್ಲ ಹುಡುಗೂರ
ಏನ್ ಮಾಡ್ತಾರ?
ನಿನ್ನ ಜೋಡಿ ಚಿನ್ನಪಣಿ ಆಡತಾರ. ಅದು ಬ್ಯಾರೆ ಐತೆ, ಬ್ಯಾರೆ ಐತೆ. ಅದು ಅಡಿಗಡೆ ಮುಟ್ಟೆ ಬಡಿದರೆ ಮರಣ ಬರುವುದಿಲ್ಲ. ಅದು ಬ್ಯಾರೆ ಐತೆ, ಅದು ಬ್ಯಾರೆ ಐತೆ. ಈಗಿನ ಹುಡುಗರ ಕಾಲೇಜಿಗೆ ಹೋಗ್ತಾರ, ಈಗಿನ ಹುಡುಗರ ಕಾಲೇಜಿಗೆ ಕಾಲೇಜಾಗ ತಂದು ಅದು ಬ್ಯಾರೆ ಐತೆ, ಬ್ಯಾರೆ ಐತೆ. ಸೇರಿ ಮುಟ್ಟವ್ರಿಗೆಲ್ಲ ನೀವು, ಸೇರಿ ಮುಟ್ಟವ್ರಿಗೆಲ್ಲ ನೀವು ಹೆಸರು ಅಣಬ್ಯಾಡ್ರಿ. ಅದು ಬ್ಯಾರೆ ಐತೆ, ಅದು ಬ್ಯಾರೆ ಐತೆ, ಅದು ಬ್ಯಾರೆ ಐತೆ. ಏನೈತೆ ಒಳಗೆ ಏನೈತೆ? ಜಾತಿ ಇಟ್ಟಗೋರ
ಏನದು?
ಹಿಂದೆ ಕಮಲ ಅನಸಾರ
ಅಂತ ಕೆಲ್ಸ ಯಾವ್ದಲ್ಲ ಈ ಊರಾಗ?
ಕಂದಗಲ್ಲ ಹುಡುಗೂರ
ಏನ್ ಮಾಡ್ತಾರ?
ನಿನ್ನ ಜೋಡಿ ಚಿನ್ನಪಾಣಿ ಆಡತಾರ.